Hi hello friends, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ಸಂಕ್ರಮಣ ದಿನ, ನಾವು ಇವತ್ತಿನ ದಿನನೇ ಎಳ್ಳು ಮಾಡ್ತೀವಿ. ಎಳ್ಳು ಬೆಲ್ಲನ ಮನೇಲೇ ನಾನು ರೆಡಿ ಮಾಡಿದ್ದೆ. ಹಾಗೆ ಇವತ್ತು ನಾವು ಭೋಗಿನೂ ಇವತ್ತೇ ಮಾಡ್ತೀವಿ. ಭೋಗಿ ಅಂತಂದರೆ ಇವತ್ತು ಮನೆಯಲ್ಲಿ ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿನ ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಮಾಡಿಬಿಟ್ಟು ಹಾಗೆ ಅದನ್ನು ನಾವು ಊಟ ಮಾಡ್ತೀವಿ. ಹಾಗೆ ನಾನು ಹೇಗೆ ಪ್ರಿಪೇರ್ ಮಾಡಿದೆ ಅಂತ ಕಂಪ್ಲೀಟ್ ಆದ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಎಳ್ಳು ಬೆಲ್ಲ ರೆಡಿ ಮಾಡ್ಕೊಂಡಾಯಿತು. ಇವಾಗ ನಾನು ಸಜ್ಜೆ ರೊಟ್ಟಿನ ಮಾಡ್ತಾಯಿದ್ದೀನಿ. ಒನ್ ಡೇ ಮುಂಚೆ ಮಾಡ್ಕೋಬೇಕಾಗಿತ್ತು, ನಾನು ಮಾಡ್ಕೊಳಕ್ಕೆ ಟೈಮ್ ಆಗಲಿಲ್ಲ. ಯಾಕೆಂದರೆ ಮನೆ ಕ್ಲೀನ್ ಮಾಡೋದೆಲ್ಲ ಇತ್ತಲ್ವ, ಹಾಗಾಗಿ ಮಾಡ್ಕೊಳಕ್ಕಾಗಲಿಲ್ಲ. ಇವತ್ತಿನ ದಿನವೇ ಸಜ್ಜೆ ರೊಟ್ಟಿ ಮಾಡ್ತಾಯಿದ್ದೀನಿ. ಹಾಗಾಗಿ ಎರಡು ಕಡೆ ಹಂಚನ್ನ ಇಟ್ಕೊಂಡ್ಬಿಟ್ಟು ನಾನು ಬೇಯಿಸ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ರೊಟ್ಟಿ ಖಡಕ್ಕಾಗುತ್ತೆ. ಹಾಗೆ ಅದ್ರ ಜೊತೆಗೆ ನಾನು ಸೈಡ್ಸು ಸಹ ರೆಡಿ ಮಾಡ್ತಾಯಿದ್ದೀನಿ. ಸೊಪ್ಪನ್ನೆಲ್ಲ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಟ್ಟು ರೊಟ್ಟಿ ಜೊತೆಗೆ ಎಲ್ಲ ತರಕಾರಿ ಸೊಪ್ಪು ಮಿಕ್ಸ್ ಮಾಡಿದರೆ ಸೈಡ್ಸ್ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಸಹ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹಾಗೆ ಅಡುಗೆ ಎಲ್ಲ ಆಯಿತು. ಇವಾಗ ದೇವ್ರ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೆ. ದೇವ್ರ ನೈವೇದ್ಯಕ್ಕೆ ನಾವೇನೇನು ಅಡುಗೆ ಮಾಡಿದ್ವಲ್ಲ ಅದನ್ನೆಲ್ಲ ಒಂದು ತಟ್ಟೆಲಿ ಹಾಕಿಬಿಟ್ಟು ದೇವ್ರ ನೈವೇದ್ಯನ ಮಾಡಿಬಿಟ್ಟು ನೆಕ್ಸ್ಟ್ ಪೂಜೆ ಎಲ್ಲ ಮುಗೀತಲ್ವ, ಇವಾಗ ಊಟ ಮಾಡ್ತಾ ಇದ್ದೀವಿ. ಇವತ್ತು ಹಬ್ಬದ ವಿಶೇಷ ಅಡುಗೆ ಅಂದರೆ ನಮ್ಮನೆಗಂತೂ ತುಂಬಾ ಇಷ್ಟಪಡ್ತಾರೆ ಈ ರೀತಿ ಅಡುಗೆ. ಇವತ್ತು ಹಾಗೆ ಸ್ವೀಟಾಗಿ ನಾನು ಗೆಣಸು ಹೋಳಿಗೆನ ಮಾಡಿದ್ದೆ. ಅದ್ರ ಜೊತೆಗೆ ಸಜ್ಜೆ ರೊಟ್ಟಿ, ಚಪಾತಿ, ಹಾಗೆ ಎಣ್ಗಾಯಿ ಮಾಡಿದ್ದೆ, ಖಾರನ್ ಚಟ್ನಿ, ಹೀಗೆ ಎಲ್ಲ ಅಡುಗೆನೂ ಆಯಿತು. ಇವಾಗ ಊಟ ಮಾಡ್ತಾ ಇದ್ದೀವಿ. ಸಂಜೆ ಮಕ್ಕಳೆಲ್ಲ ಹೋಗ್ಬಿಟ್ಟು ಎಲ್ಲರ ಮನೆಗೆ ಹೋಗ್ಬಿಟ್ಟು ಎಳ್ಳು ಬೆಲ್ಲನ ಹೋಗಿ ಕೊಟ್ಟು ಬಂದರು. ಸಂಜೆ ಈ ರೀತಿಯಾದಂಥ ಸಂಕ್ರಮಣ ಆಚರಿಸಿದ್ವಿ. ಹಾಗೆ ನಾವು ಇವತ್ತು ದೇವಸ್ಥಾನಕ್ಕೆ ಹೊರಡ್ತೀವಿ. ಪ್ರತಿ ವರ್ಷ ನಾವು ಸಂಕ್ರಮಣ ಹಬ್ಬಕ್ಕೆ ನಮ್ಮ ಚಿತ್ರದುರ್ಗದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಈ ದೇವಸ್ಥಾನದ ಮುಂಭಾಗ ಇವಾಗ ಹೋಗ್ತಾ ಇದ್ದೀವಿ. ಇದಿರೋದು ವಿದ್ಯಾನಗರದಲ್ಲಿ. ನೋಡಿ, ಶಬರಿಮಲೆಯಲ್ಲಿ 18 ಮೆಟ್ಟಿಲುಗಳನ್ನ ಹೇಗೆ ಅಲಂಕಾರ ಮಾಡಿರ್ತಾರೆ ಅಂದರೆ ಕಳಸನ ಇಟ್ಬಿಟ್ಟು ಪೂಜೆ ಮಾಡಿರ್ತಾರಲ್ವ, ಅದೇ ರೀತಿಯಾಗಿ ಈ ಒಂದು ದೇವಸ್ಥಾನದಲ್ಲಿ ಸಂಕ್ರಮಣ ಹಬ್ಬದ ದಿನ ಮಾಡಿರ್ತಾರೆ ಪೂಜೆ. ತುಂಬ ವಿಶೇಷವಾಗಿ ಅವತ್ತಿನ ದಿನ ಅಯ್ಯಪ್ಪ ಸ್ವಾಮಿಗಳು ಪಡಿ ಪೂಜೆನ ಮಾಡಿಬಿಟ್ಟು ಅವತ್ತಿನ ದಿನ ಒಂದು ಟ್ರಸ್ಟಿಂದ ಒಂದು ಬಸ್ ಮೂಲಕ ಅವರು ಶಬರಿಮಲೆಗೆ ತೆರಳ್ತಾರೆ. ನೀವು ನೋಡ್ತಾ ಇರ್ಬೋದು, ನಾವು ಈಗ ದೇವಸ್ಥಾನದ ಮುಂಭಾಗ ಇದ್ದೀವಿ. ದೇವಸ್ಥಾನದ ಮುಂಭಾಗ ಒಂದು ದೀಪದ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಫ್ರೆಂಡ್ಸ್, ಸಂಕ್ರಾಂತಿ ಹಬ್ಬದ ದಿನ ಶಬರಿಮಲೆಯಲ್ಲಿ ಜ್ಯೋತಿ ಬೆಳಗುತ್ತಲ್ವ, ಹಾಗೆ ಈ ನಮ್ಮ ಚಿತ್ರದುರ್ಗದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಸಂಕ್ರಮಣ ಹಬ್ಬದ ದಿನ ಲಕ್ಷ ದೀಪೋತ್ಸವನ ಮಾಡ್ತಾರೆ. ಹಾಗೆ ಸಂಜೆ ಟೈಮಲ್ಲಿ ಇದೆಲ್ಲ ಮುಗ್ದೋಗಿತ್ತು. ಈಗ ನೋಡಿ ನೀವು ದೇವರು ಅಯ್ಯಪ್ಪ ಸ್ವಾಮಿಯಲ್ಲಿ ಹೇಗೆ ದೀಪದಿಂದ ಬೆಳಕಿನಲ್ಲಿ ಹೇಗೆ ಅಯ್ಯಪ್ಪ ಸ್ವಾಮಿ ಅಲಂಕಾರ ಮಾಡಿರ್ತಾರೆ, ಹಾಗೆ ನಮ್ಮ ಚಿತ್ರದುರ್ಗದ ಅಯ್ಯಪ್ಪ ಸ್ವಾಮಿ ಸಹ ಅಷ್ಟೇ ಚೆನ್ನಾಗಿ ದೀಪದಿಂದ ಅಲಂಕಾರ ಮಾಡಿದ್ದಾರೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಇದು ಹೊರಗಿನ ಒಂದು ಹಿಂದೆ ಗಣಪತಿ ಮತ್ತು ಅವರ ತಾಯಿಯ ಒಂದು ದೇವಸ್ಥಾನ ಇದೆ. ಈ ಸಂಜೆ ಟೈಮಲ್ಲಿ ಸಂಗೀತ ಕಾರ್ಯಕ್ರಮನೂ ಸಹ ಇರುತ್ತೆ, ಅದರ ಜೊತೆಗೆ ದೀಪೋತ್ಸವನೂ ಇರುತ್ತೆ. ಅದೆಲ್ಲ ಸಂಜೆ ಟೈಮಲ್ಲಿತ್ತು, ನಮಗೆ ಬರೋಕ್ಕಾಗಲಿಲ್ಲ. ಹಾಗೆ ನಾವು ದೇವರ ದರ್ಶನ ಎಲ್ಲ ಮುಗಿಸಿದ್ವಿ. ಹಾಗೆ ಸ್ವಲ್ಪ ಫೋಟೋಸ್ನ ತೆಕ್ಕೊಂಬಿಟ್ಟು ಹಿಂದ್ಗಡೆ ನಾವು ಪ್ರಸಾದಕ್ಕೆ ಹೋದ್ವಿ. ನೀವು ನೋಡ್ತಾ ಇರ್ಬೋದು, 18 ಮೆಟ್ಟಿಲುಗಳ ಅಯ್ಯಪ್ಪ ಸ್ವಾಮಿಯ 18 ಮೆಟ್ಟಿಲುಗಳನ್ನು ದೀಪದಿಂದ ಮತ್ತು ಕಳಸದಿಂದ ಅಲಂಕಾರ ಮಾಡಿದ್ದಾರೆ.
ನೋಡಿ, ದೇವ್ರ ದರ್ಶನ ಎಲ್ಲ ಆಯಿತು. ಹಾಗೆ ಪ್ರಸಾದನ ಸ್ವೀಕರಿಸಿದ್ವಿ. ಇನ್ನೇನು ಹೊರಡ್ತಾ ಇದ್ದೀವಿ. ಹಾಗೆ ಎಲ್ರಿಗೂ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ ಎಲ್ಲರ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಸುಖ ಸಮೃದ್ಧಿ ನೀಡಲಿ ಅಂತ ಆ ದೇವರಲ್ಲಿ ನಾನು ಕೇಳ್ಕೊಂಡಿದ್ದೀನಿ. ಹಾಗೆ ಇಷ್ಟ ಆಗಿತ್ತು ನಮ್ಮ ಸಂಕ್ರಾಂತಿಯ ಹಬ್ಬದ ಸಂಭ್ರಮ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ.